ನಮ್ಮ ದೇಹದ ಒಳಗೆ ಇರತಕ್ಕಂಥ ಆತ್ಮ ಈ ದೇಹವನ್ನು ಬಿಟ್ಟು ಈ ದೇಹಕ್ಕೆ ಹೋಗುತ್ತೆ, ಮತ್ತೊಂದು ದೇಹಕ್ಕೆ ಹೋಗುತ್ತೆ. ಆ ಆತ್ಮ ಅನ್ನೋದಕ್ಕೆ ಸಾವಿಲ್ಲ.
ಶ್ರೀರಾಮಾನುಜಾಚಾರ್ಯರು ಇಡೀ ದೇಶದಾದ್ಯಂತ ಒಂದು ಲಕ್ಷ ದೇವಾಲಯಗಳ ನಿರ್ಮಾಣಕ್ಕೆ ಕಾರಣರಾಗಿದ್ದಾರೆ.
ಭಗವಂತ ಬಿಂಬ ಆದರೆ ನಾವೆಲ್ಲ ಪ್ರತಿಬಿಂಬಗಳು ಅಂತ. ಬಿಂಬ ಒಂದೇ, ಬಿಂಬಕ್ಕೆ ಅದರದೇ ಒಂದು ಸ್ಥಾ ರೂಪ, ವ್ಯಕ್ತಿತ್ವ ಇದೆ, ಪ್ರತಿಬಿಂಬಕ್ಕಿಲ್ಲ. ಮಧ್ವಾಚಾರ್ಯ ಚಂದ ಹೇಳ್ತಾರೆ, ಜೀವ ನಡುವೆ ಇದ್ದಾನೆ, ಭಗವಂತನ ಕಡೆ ತಿರ್ಕೊಂಡ್ರೆ ಮೋಕ್ಷ ಆಗತ್ತೆ, ಜಡ ಪ್ರಪಂಚಗಳ ಸಿಕ್ಕಾಕೊಂಡ್ರೆ ಸಂಸಾರದಲ್ಲಿ ಸಿಕ್ಕಾಕೋತಾನೆ, ಚಕ್ರದಲ್ಲಿ ಸಿಕ್ಕಾಕೋತಾನೆ.
ನಾವು ಹೋಗ್ತಕ್ಕಂಥ ಪ್ರಯಾಣ, ಆ ಪ್ರಯಾಣದಲ್ಲಿ ಭಕ್ತಿಯ ಪ್ರವೇಶವಾದರೆ ಅದು ತೀರ್ಥಯಾತ್ರೆ ಆಗುತ್ತೆ. ಮತ್ತೆ ಮುಂದೆ ನಾವು ಮಾಡ್ತಕ್ಕಂಥ ಸಂಗೀತ, ಮಕ್ಕಳಾಡಿಸುವಾಗ, ಮಡದಿಯೊಡನೆ ಅಕ್ಕರದಿ ಮಾಡುವಾಗ, ಮಾತಾಡುವಾಗ, ಏಳುವಾಗ, ಕೂಡುವಾಗ ಕೃಷ್ಣ ಎನ್ನಬಾರದೆ.
ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ ಅಂತೇಳಿ. ನಾವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಜನರ ಹೃದಯದಲ್ಲಿ ಆ ಕೆಲಸ ಉಳಿಯುತ್ತೆ, ಆ ಜನರ ಇದು.
ಕರ್ನಾಟಕದಲ್ಲಿ ಎಲ್ಲಿ ಬ್ರಾಹ್ಮಣರಿಗೆ ಮನೆ ಇಲ್ಲವೋ ಐದು ಲಕ್ಷ ರೂಪಾಯಿಯಲ್ಲಿ ಒಂದು ಸೂಕ್ತವಾದ ಒಂದು ಮನೆ ಕಟ್ಕೊಡ್ತಕ್ಕಂಥ ಯೋಜನೆಯನ್ನು ಇವತ್ತಿನ ದಿನ ನಾವು ಘೋಷಣೆ ಮಾಡ್ತಾ ಇದ್ದೀವಿ.
ಬ್ರಾಹ್ಮಣರು ಅಂತ ಹೇಳಿದ್ರೆ ಇಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿತ್ತು ಅನೇಕ. ಬ್ರಹ್ಮ ತೇಜ ಅಂತ ಪ್ರಶಸ್ತಿ. ಆ ಬ್ರಹ್ಮ ತೇಜಸ್ಸನ್ನ ಹೊಂದಿರುವವರು ಬ್ರಾಹ್ಮಣರು. ಗಾಯತ್ರಿ ಮಂತ್ರದ ಅಧಿಕೃತವಾದಂತಹ ಶಕ್ತಿಯನ್ನು ಪಡೆದಿರುವಂಥವರು ಬ್ರಾಹ್ಮಣರು.
ಬ್ರಾಹ್ಮಣರಿಗೆ ಒಂದು ಪರ್ಯಾಯ ಪರ್ಯಾಯ ಶಬ್ದ ಇರ್ತಕ್ಕಂಥದ್ದು ಭೂಸುರರು ಅಂತ. ಭೂಮಿ ದೇವರು ಭೂಸುರರು ಅಂತ. ಮನುಷ್ಯರೇ ಹೌದಾದರೂ ಕೂಡ ದೇವತೆಗಳಿದ್ದಂತೆ, ಸ್ವರ್ಗದ ಪ್ರತಿನಿಧಿಗಳವರು ಎಂಬ ಭಾವ ಆ ಶಬ್ದದಲ್ಲಿದೆ ಅಂತ.
Religion is realization. Religion is the manifestation of divinity that is already in man. ಇದು ಸ್ವಾಮಿ ವಿವೇಕಾನಂದರ ಉದ್ಗಾರ.
ಇನ್ನೂರು ವರ್ಷಗಳ ಹಿಂದಿನವರೆಗೆ ಬ್ರಾಹ್ಮಣ ಸಮುದಾಯದ ಪ್ರತಿಯೊಬ್ಬರೂ ಕೂಡ ಈ ಒಂದು ಮುಖ್ಯ ಮಾರ್ಗದರ್ಶನ ಮಾಡ್ತಕ್ಕಂಥ ಕರ್ತವ್ಯವನ್ನ, ಸಾಮೂಹಿಕ ಜವಾಬ್ದಾರಿಯನ್ನ ಅತ್ಯಂತ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಈಗ ಎಲ್ಲ ಉಣಿಸಿಕೊಂಡಿದ್ದೀರಿ.
ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ, ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ. ಸನಿ ದ ನಿ ದ ಮಗ ಮಗರಿ ಸನಿ ಸ ಗ ಮ ಧ ನಿ ಸ ಸನಿ ದ ನಿ ದ ಮಗ ಮಗರಿ ಸನಿ ಸ ಗ ಮ ಧ ನಿ ಸ.
ಏನೇ ಮಹಾನಂದವೇ, ಏನೇ ಮಹಾನಂದವೇ, ಓ ಭಾಮಿನಿ, ಏನೇ ಸಂಭ್ರಮದಂದವೇ.